ನಮಸ್ತೆ ಸ್ನೇಹಿತರೆ, ನಿನ್ನೆ ಒಂದು ಕರೆ ಬರ್ತದೆ ನನಗೆ. ಬೆಳಗ್ಗೆ ಸಾಯಂಕಾಲ ಒಂದು 4-5 ಗಂಟೆ ನಂತರ ಒಂದು ಕರೆ ಬರ್ತದೆ. ಕರೆ ಬಂದಾಗ ಒಂದು ಅನಾಥ ಶವ ಒಂದು ಸಮುದ್ರದಲ್ಲಿ ಬೊಳಿತಾ ಇದೆ ಅಂತೇಳಿ ನನಗೆ ಫೋನ್ ಬರ್ತದೆ. ಆವಾಗ ಗೊಳ್ಳಿದ ಹರೀಶ್ SI ಅವರಿಗೆ ನಾನು ಕರೆ ಮಾಡ್ತೀನಿ, ಫೋನ್ ಮಾಡ್ತೀನಿ. ಸರ್, ಒಂದು ಶವ ಒಂದು ಸಮುದ್ರದಲ್ಲಿ ಬೊಳಿತಾ ಇದೆ, ಇಲ್ಲೇ ಮರವಂತೆ ಸರ್ತಾ ಬೊಳಿತಾ ಇದೆ ಅಂತ ಹೇಳಿದೆ. ಆವಾಗ ಅವ್ರು ಏನೋ ಹೇಳಿದ್ರು ಅಂತ ಹೇಳಿದರೆ, ಮತ್ತು ಏನೇ ಆಗಿ ಹೋಗಲಿ ಆ ಶವನ ಸ್ವಲ್ಪ ದಡಕ್ಕೆ ತಗೋಬಾ, ಅದೇನಾದರೂ ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಆಯ್ತು ಸರ್, ನಾನು ಈಗ ಅಂತ ಹೇಳಿದ್ರೆ ನೈಟ್ ಆಯಿತು, ಮತ್ತು ಈಗ ನಮಗಲ್ಲಿ ಹೋದರೂ ತೋರುದಿಲ್ಲ, ನಾಳೆ ಬೆಳಗ್ಗೆ 5 ಗಂಟೆಗೆ ಹೋಗಿ ಆ ಶವನ ನಾನು ತಂದು ನಿಮ್ಮನ್ನು ಮುಟ್ಟಿಸ್ತೀನಿ ಸರ್ ಅಂತ ಹೇಳಿದೆ. ಬೆಳಿಗ್ಗೆ ಅದೇ ಥರನೇ ನಾನು ನನ್ನ ಫ್ರೆಂಡ್ಸಿಗೆ, ನಮ್ಮ ತಂಡದವರಿಗೆಲ್ಲ ಕಾಲ್ ಮಾಡಿದೆ. ಅವರು ಪ್ರಶಾಂತ್ ಸರ್ ಮತ್ತು ವೆಂಕಟೇಶ್ವರು, ದತ್ತಂಬ ಅವರು ಅವರೆಲ್ಲ ಬಂದರು. ನಾವು 4 ಜನ ಹೋಗಿ ಆ ಶವ ತುಂಬ ಹುಡುಕಾಡಿದ್ರು. ಹುಡುಕಾಡಿ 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 ಸಿಕ್ಕಲೇ ಇಲ್ಲ. ಸುಮಾರು 8-5 ಗಂಟೆಯಿಂದ 9-10 ಗಂಟೆ ತನಕ ಹುಡುಕಿದ್ರು ನಾವು. 10 ಗಂಟೆ ಹುಡುಕ ನಂತರ ಕಡೆಗೆ ಒಂದು 370 ಬೋಟ್ ಅವರು ಇಂಥ ಪೊಸಿಷನ್ ಇಂಥ ಲಾಂಗಲ್ಲಿದೆ ಅಂತ ಹೇಳಿದ್ರು ನಮಗೆ. ಆವಾಗ ನಾವು ಅದನ್ನು ತಗೊಂಡೋಗಿ ಅದು ಹೇಳಿದ ಕೂಡಲೇ ನಮ್ಗೊಂದು ಸ್ವಲ್ಪ ಅನುಮಾನ ಆಯಿತು. ಮತ್ತೆ ಪುನಃ ಅವ್ರು ಹೇಳಿದ ಲಾಂಗಾಗಿ ಹೋಗಿ ಆ ಬಾಡಿ ಅಂತ ಸಿಕ್ತು ನಮಗೆ. ಅಲ್ಲಿ ಸಿಕ್ಕಿದಾಗ ಆ ಬಾಡಿ ಹತ್ರ ಹೋಗುವಂಥ ಪರಿಸ್ಥಿತಿಯಲ್ಲಿಲ್ಲ, ತುಂಬ ಸ್ಮೆಲ್ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತಲೆ ಬುರುಡೆ ಎಲ್ಲ ತಿಂದು ಮೀನು ಗೀನೆಲ್ಲ ತಿಂದು ಎಲ್ಲ ಏನೂ ಇಲ್ಲ, ಚರ್ಮ ಗಿರ್ಮ ಎಲ್ಲ ಉಚ್ಚೋಗಿದೆ. ಅದ್ರ ನಂತರ ಅವ್ರ ಮಕ್ಕ ಗಿಕ್ಕ ಯಾವುದು ತೋರ್ತಾ ಇಲ್ಲ ನಮ್ಗೆ. ಅದನ್ನು ಮುಟ್ಟಿದ ಕೂಡಲೇ ಆ ಮಾಂಸನೂ ನಮ್ಮ ಕೈಯಲ್ಲಿ ಬಂದ್ಬಿಡ್ತು. ಏನು ಮಾಡ್ಲಿಕ್ಕೆ ಆಗದೆ ಇಲ್ಲದೆ ಕಡೆ ಬಲೆಯಲ್ಲಿ ಕಟ್ಟಿ ಆ ಬಾಡಿನ ನಮ್ಗೆ ತರಬೇಕಾಗಿದ್ರೆ 1.5 ಗಂಟೆ ದಾರಿ ಬೇಕಾಯ್ತು, 1.5-2 ಗಂಟೆ ದಾರಿ ಬೇಕಾಯ್ತು. ಅದನ್ನ ಏನು ಸಿಗ್ತದೋ ಏನು ಸಿಕ್ಕುದಿಲ್ಲ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ಅವ್ರ ಬಾಡಿನ ಕ್ಲಿಯರ್ ಆಗಿ ನಾವು ತಗೊಬಂದು ತರುವಾಗ SIರಿಗೆ ಫೋನ್ ಮಾಡಿ, ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ಹರೀಶ್ SI phone ಮಾಡಿದಾಗ ಅವರು ನಿಮ್ಗೆ ಎಲ್ಲಿ ಹತ್ರ ಆಗ್ತದೆ ಅಲ್ಲಿ ಬನ್ನಿ ಅಂತ ಹೇಳಿದ್ರು. ಸರ್, ನಮ್ಗೆ ಮರವಂತೆ ಬೀಚ್ ಹತ್ರ ಆಗ್ತಾ ಇದೆ, ಅಲ್ಲೇ ತಗೊಬರ್ತೀನಿ ನಾನು ಆ ಶವ ಅಂತ ಹೇಳಿದೆ. ಆ ಪೊಲೀಸ್ನವರು ಒಂದು ಮಜರ್ ಮಾಡ್ತಾರೆ. ಮಾಡಿದ ನಂತರ ಅದಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಎಲ್ಲೂ ಯಾವ ಸ್ಟೇಷನಲ್ಲೂ ಇಲ್ಲ ಅಂತ ಹೇಳಿದ್ರು. ಬಾಡಿ ಗುರ್ತ ಹಿಡಿಲಿಕ್ಕೆ ಆಗುದಿಲ್ಲ, ಸ್ವಲ್ಪ ತೋರಾಗಿ ತುಂಬ ಇದು ಬೆಲ್ಟ್ ಆಗಿ ಹೋಗಿದೆ, ಬಾಡಿ ಡಿಕಂಪೋಸ್ ಆಗಿ ಏನೂ ಇಲ್ಲ. SB ಅಂತೇಳಿ ಒಂದು ಅಕ್ಷರವನ್ನು ಬರ್ಕೊಂಡಿದ್ದೆ ಕೈ ಮೇಲೆ, ಅದೊಂದು ಗುರ್ತ ಹಿಡಿಬೋದು ಬಿಟ್ಟರೆ ಬೇರೆ ಏನು ಮಾಡ್ಲಿಕ್ಕೆ ಅದು ಗುರ್ತ ಹಿಡಿಲಿಕ್ಕೆ ಆಗ್ತಿಲ್ಲ ಸರ್. ಅಷ್ಟು ಪೊಸಿಷನಲ್ಲಿ ಇದ್ದಾರೆ ಅವರು. ಬಾಡಿನ ನೋಡ್ಲಿಕ್ಕೆ ಆಗುದಿಲ್ಲ, ಎಲ್ಲ ಮಕ್ಕ ಗಿಕ್ಕ ಯಾವುದೂ ಇಲ್ಲ, ಡ್ಯಾಮೇಜ್ ಆಗಿ ಹೋಗಿದೆ. ಯಾಕಂದ್ರೆ ಅದನ್ನ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ವಾಸನೆ ಮತ್ತೆ ಫುಲ್ ಡ್ಯಾಮೇಜ್ ಆಗಿ ಹೋಗಿದೆ. ಅದು ಪೊಲೀಸ್ನವರು ಇದ್ದಾರೆ, ಅವರು ಅಲ್ಲಿನೂ ವೊಮೆಂಟ್ ಮಾಡಿಬಿಟ್ರು ಆ ಬಾಡಿ ನೋಡಿ ತುಂಬ ಬೇಜಾರಾಯಿತು. ಆದರೆ ನಾವು ತಂದು ಕಡೆಗೆ ಅದರೆಲ್ಲ ಆದ ನಂತರ ಸೀದಾ ಸೀದಾ ಇಲ್ಲಿ kundapura ಕರ್ಕೊಂಡು ಹೋದ್ರು. kundapura ತಗೊಂಡು ಹೋದ್ರ ನಂತರ ಅಲ್ಲಿ ಇಟ್ಕೊಳ್ಳಿಕ್ಕೆ ಕೇಳಿಲ್ಲ. ಅದ್ರ ನಂತರ ಅಲ್ಲಿಂದ ಅಲ್ಲಿ ಮಾಜರ್ ಪುನಃ ಮತ್ತೆ ಅಲ್ಲಿ ಮಾಜರ್ ಮಾಡಿದ್ರು. ಅಲ್ಲಿ ಮಾಜರ್ ನಂತರ ನಾವು 4 ಜನ ಮತ್ತೆ ಬಂದು ವಾಪಸ್ kundapura ಹೋದ್ರು. kundapura ದಿಂದ ಸೀದಾ ಮಣಿಪಾಲ ತಗೊಂಡು ಹೋದ್ರು ಬಾಡಿ. ರಾತ್ರಿ 9:30ಗೆ ಬಾಡಿ ಬಂದಿದೆ. ಆವಾಗ ಪ್ರಶಾಂತ್ ಸರ್ ನಾನು ಕಾಲ್ ಮಾಡಿದ್ರು, ಬನ್ನಿ ಅರ್ಜೆಂಟಾಗಿ ನಿಮ್ಮ ಟೀಮಿಗೆ ಕರ್ಕೊ ಬನ್ನಿ ಅಂತ ಹೇಳ್ಕೊಂಡೆ. ಇವರು ನಾನು ಮತ್ತು ಆ್ಯಂಬುಲೆನ್ಸ್ ಡ್ರೈವರು ಪ್ರವೀಣ್ ಮೌವಾಡಿ ಅವರು ಬಂದಿದ್ರು, ಮತ್ತು ಪೊಲೀಸ್ನವರು ಇಬ್ಬರು. ಪೊಲೀಸ್ನವರ ಅನುಮತಿ ಮೇರೆಗೆ ಒಂದು 5-6 ಜನ ಸೇರಿ ಆ ಬಾಡಿನ ಮಣ್ಣು ಮಾಡಿದ್ರು. ಯಾಕೆ ನಾವು ಅದನ್ನು ಮಣ್ಣು ಮಾಡಿ ಬರುವಾಗ 11:30 ಗಂಟೆ ರಾತ್ರಿ ಆಗಿದೆ. ಎಮರ್ಜೆನ್ಸಿ ಒಂದು ಫೋನ್ ಬಂತು ನನಗೆ. ಆವಾಗ ಇಮಿಡಿಯೇಟ್ಲಿ ನಾನು ಹೋಗಿ ಆ ಬಾಡಿ ನಾನು ತಗೊಬಂದೆ. ಬಾಡಿ ತಂದಾದ ನಂತರ ನಮಗೆ ಅಪರಿಚಿತ ಶವ ಅಂತ ಗೊತ್ತಾಯಿತು. ಯಾರೇ ಒಬ್ಬ ನೀರಲ್ಲಿ ಬೀಳಲಿ, ಎಷ್ಟೇ ಗಂಟೆ ರಾತ್ರಿ ಆದರೂ ನಾನು ಕಾಲ್ ಮಾಡಿ ನನ್ನ ಜೀವ ಕೊಟ್ಟಾದರೂ ಅವ್ರನ್ನ ಕಾಪಾಡುವಂಥ ಕೆಲಸ ನಾನು ಮಾಡ್ತೀನಿ. ಅದಕ್ಕೆ ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರಿಗೆ ಗೊತ್ತಿಲ್ಲದೆ ಹೊಳೆಯಲ್ಲೇ ಆಗಲಿ ಸಮುದ್ರಕ್ಕಾಗಲಿ ಯಾರು ನೀರಲ್ಲಿ ಇಳಿಲಿಕ್ಕೆ ಹೋಗಬೇಡಿ, ಈಜಾಡ್ಲಿಕ್ಕೆ ಗೊತ್ತಿಲ್ಲದವರು.
ಬೆಳಿಗ್ಗೆ ನಾನು 8:15 ಅಷ್ಟೊತ್ತಿಗೆ ರೀಚ್ ಆಗಿದೆ. 8:15 ಆವಾಗ ಬಂದಿದೆ. ಆವಾಗ.